ಹಾಯ್ ಸ್ನೇಹಿತರೆ, ನಾನು ನಿಮ್ಮನೆ ಮಗಳು ಚಾಂದಿನಿ ಶಿವಕುಮಾರ್ ಮಾತಾಡ್ತಾ ಇದ್ದೀನಿ. ಇದು ಹರಟೆಕೊಪ್ಪಲು ಜಾತ್ರೆಯ ಸೆಕೆಂಡ್ ಕಂಟಿನ್ಯೂ ವಿಡಿಯೋ ಆಗಿದೆ. ಏಯ್ಟ್ ಕಿಲೋಮೀಟ್ರಿಂದ ಎತ್ಗಳು ನಡ್ಕೊಂಬಂದಿರೋದ್ರಿಂದ ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಹಸಿಗೆ ನೀರು ಕುಡಿಸ್ಕೊಂಡು ಮೈಗೆ ನೀರು ಹಾಕೊಂಡ್ಬರ್ತೀವಿ, ಬಿಸಿಲಲ್ಲೆಲ್ಲ ಬಂದಿದ್ದೀವಲ್ಲ ಅಂದ್ಬಿಟ್ಟು ಕಾವಲಿಗೆ ಹೋಗಿ ಹಾಕ್ಕೊಂಡು ಬಂದರು. ಬಂದು ಎತ್ತಿನ ಗಾಡಿ ಕಟ್ಕೋತಾ ಇದ್ದಾರೆ. ಎತ್ತಿನ ಗಾಡೀಲಿ ಹೋಗೋದು ಅಂದರೆ ಏನೋ ಒಂಥರ ಖುಷಿ ಫ್ರೆಂಡ್ಸ್. ಆದರೆ ನಂಗೆ ಸ್ವಲ್ಪ ತುಂಬ ಭಯ ಆಗ್ತಿತ್ತು. ಆ ವೆಹಿಕಲ್ಸ್, ದೊಡ್ಡ ದೊಡ್ಡ ವೆಹಿಕಲ್ಸ್ ಎಲ್ಲ ಬಂದಾಗೆಲ್ಲ ತುಂಬ ಭಯ ಆಗ್ತಿತ್ತು. ಈಗ ಹರಟೆಕೊಪ್ಪಲು ಜಾತ್ರೆಗೆ ಎಂಟ್ರ್ ಆಗ್ತಾ ಇದ್ದೀವಿ ನೋಡಿ. ಎಂಟ್ರೆನ್ಸಲ್ಲೇ ನೋಡ್ಬೋದು ನೀವು, ಆಟದ್ದೇ ಕಾಣೋದು. ಮೇಯ್ನ್ ಆಕರ್ಷಣೆನೇ ಈ ಆಟದ್ದೇ. ರಾಟ್ ಬಿಲ್ಲೆ, ಟ್ರೈನ್, ತುಂಬ ಆಟ ಸಾಮಾನು ಆಡುವಂಥ ಇತ್ತು. ಬಟ್ ಅದು ಹೆಸರೆಲ್ಲ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ನೋಡ್ಬೋದು ನೀವೇ. ಚಾಟ್ಸ್ ಅಂಗಡಿಗಳು. ಗಾಡೀಲಿ ಇದ್ರ ಮಧ್ಯೆ ಹೋಗ್ತಾ ಇದ್ದೀವಿ. ಅಷ್ಟು ರಶ್ ಇಲ್ಲ ಸದ್ಯಕ್ಕೆ. ನಾವು ಎಕ್ಸಾಕ್ಟಾಗಿ ಒಂದು ಗಂಟೆ ಆಗಿತ್ತು, ಅದು ರಶ್ ಇರಲಿಲ್ಲ. ಮೂರು ಗಂಟೆ ಆಗ್ತಾ ಸಂಜೆ ಆಗ್ತಾ ಆಗ್ತಾ ಜನ ತುಂಬ ಆದರು. ಅಲ್ಲಿಂದ ಗಾಡಿಯೆಲ್ಲ ನಿಲ್ಲಿಸಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡ್ಬೋದು ನೀವು ಎತ್ತು ಹಸುಗಳನ್ನ ಅಲಂಕಾರ ಮಾಡಿ ದೇವ್ರ ಮೆರವಣಿಗೆ ಹೇಗೆ ಮಾಡ್ತಾ ಇದ್ದಾರೆ ನೋಡಿ. ಇದೇ ದೇವಸ್ಥಾನ, ಹರಟೆಕೊಪ್ಪಲು ದೇವಸ್ಥಾನ, ಮಾದಪ್ಪನ ದೇವಸ್ಥಾನ. ಇಲ್ಲಿಂದ ಪಂಚ ಸೇವೆ ಮಾಡೋಣ ಅಂದ್ಕೊಂಡು ನಾನು ಮತ್ತು ನಮ್ಮಮ್ಮ ನಮ್ಮಜ್ಜಿ ಪಂಚೆ ಕಡ್ಡಿ ತೊಗೊಂಡು ದೇವಸ್ಥಾನಕ್ಕೆ ಎಂಟ್ರ್ ಆದ್ವಿ. ನೋಡಿ ಫ್ರೆಂಡ್ಸ್, ಇದೇ ಮಾದಪ್ಪ. ನೋಡಿ ದೇವಸ್ಥಾನ ಹೇಗಿದೆ ಅಂತ. ಇಲ್ಲಿ ಪಂಚೇವನ ದೇವಸ್ಥಾನ ಸುತ್ತ ಮೂರು ಸುತ್ತು ಸುತ್ತಬೇಕು. ಸೊ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಸುತ್ತಿರೋದ್ರು ನನ್ನ ಮಗನ ಎತ್ಕೊಂಡಿರೋದ್ರಿಂದ. ಇಲ್ಲಿ ಪಂಜೆಲ್ಲ ಮುಗಿಸಿ ಅಲ್ಲೇ ಬಸವಪ್ಪ ಇತ್ತು, ಬಸವಪ್ಪನ ಆಶೀರ್ವಾದನೂ ಪಡ್ಕೊಂಡ್ವಿ. ಅಲ್ಲಿಂದ ಗರ್ಭಗುಡಿಗೆ ದರ್ಶನ ಮಾಡೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮಗಳು ನನ್ನ ಮಗನ ಬಿಟ್ಟೇ ಇಲ್ಲ, ಎತ್ಕೊಂಡಂಗೇ ಇದ್ದಾಳೆ. ಇಲ್ಲಿ ಕಾಯಿ ಹೊಡೆದು ಪೂಜೆ ಮಾಡಿದ್ರು ನೋಡಿ ಮಾದಪ್ಪ. ಮಾದಪ್ಪ ಎಲ್ಲರಿಗೂ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಅಲ್ಲಿಂದ ತೀರ್ಥ ಹೂ ಪ್ರಸಾದ ಇಸ್ಕೊಂಡು ಆಚೆ ಹುಲಿ ವಾಹನದ ಹತ್ರ ಬಂದ್ವಿ. ಹುಲಿ ವಾಹನದಲ್ಲೂ ಅಷ್ಟೇ ಪೂಜೆ ಮುಗಿಸಿ ನಮ್ಮಪ್ಪನ ಆಶೀರ್ವಾದ ಪಡ್ಕೊಂಡು ಗಾಡಿ ನಿಲ್ಲಿಸಿರೋ ಕಡೆ ಗಾಡಿ ನಿಲ್ಲಿಸಿರೋ ಕಡೆ ಬಂದ್ವಿ. ಇಲ್ಲಿ ನನ್ನ ತಮ್ಮ ಮತ್ತು ನಮ್ಮಣ್ಣ ಇಬ್ಬರು ಎತ್ಕೊಳಗೆ ಟೇಪು ನಾರ ಅದೆಲ್ಲ ಹಾಕಿ ಅಲಂಕಾರ ಮಾಡ್ತಾ ಇದ್ದಾರೆ.
ನನ್ನ ತಮ್ಮ ನಮ್ಮಣ್ಣ ಅಲಂಕಾರ ಮಾಡೋದನ್ನ ಅವಳೆ ಕೆಕ್ಕರಿಸ್ಕೊಂಡು ನೋಡ್ತಾನೆ. ಇದೆಲ್ಲ ಅಲಂಕಾರ ಎಲ್ಲ ಮುಗಿಸ್ಕೊಂಡು ಅವ್ರು ಹೋಗಿ ದೇವಸ್ಥಾನದ ಹತ್ರ ಮೆರವಣಿಗೆ ಮಾಡಿ ಪೂಜೆ ಮಾಡಿಸ್ಕೊಂಡು ಬಂದರು. ಅಲ್ಲಿಂದ ಎಲ್ಲರೂ ಖಾರ ಕಡಲೆಪುರಿ ಮತ್ತು ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಅಂಗಡಿ ಇಟ್ಟಿರೋವಂಥ ಸ್ಥಳಕ್ಕೆ ಬಂದ್ವಿ. ಇಲ್ಲಿ ನೋಡಿದ್ರಂತೂ ಎಲ್ಲ ನೂರು ನೂರು ರೂಪಾಯಿ, ಏನೇ ತೊಗೊಂಡ್ರು ನೂರು ರೂಪಾಯಿ. ಮಕ್ಕಳಂತೂ ಅದು ತಗೊಡಿ ಇದು ತಗೊಡಿ ಅಂತ ಹಠ ಹಿಡಿಯೋದೆ. ನನ್ನ ಮಗಳಂತೂ ತುಂಬ ಹಠ ಮಾಡಿದ್ಲು. ಅದಕ್ಕೆ ಕೊನೆಗೆ ನಮ್ಮಮ್ಮ ತಗೊಟ್ರು, ಬಿಡಲಿಲ್ಲ. ನನ್ನ ಮಗನೂ ಅಷ್ಟೇ ಕನ್ನಡಕ ತಗೊಂಡಿದ್ದಾನೆ. ನೋಡ್ಬೋದು ನೀವು ಲಾಸ್ಟಲ್ಲಿ ಅವನ್ನ ಹೇಗೆ ಕಾಣ್ತಿದ್ದಾನೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.